ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ನಾವು ಸಿನಿಭಾವ ಜಗತ್ತು ಇದರಲ್ಲಿ ಶ್ರೀಕೃಷ್ಣನನ್ನು ಕುರಿತಾದಂಥ ಒಂದು ಸಿನಿಮಾ ಗೀತೆಯನ್ನು ಪ್ರಸ್ತುತಪಡಿಸ್ತಿದ್ದೇವೆ. ಕೃಷ್ಣನನ್ನು ಕುರಿತಾದಂಥ ಸಾಹಿತ್ಯಗಳು ಹಲವಾರಿದೆ. ಅದು ಜನಪದ ಗೀತೆಗಳಲ್ಲಿರಬಹುದು, ಬೇರೆ ಸಾಹಿತ್ಯಗಳಲ್ಲಿರ್ಬೋದು, ಹಾಗೆ ದಾಸರ ಪದಗಳಲ್ಲೂ ಕೂಡ ಈ ಒಂದು ಕೃಷ್ಣನ ಒಂದು ಗುಣಗಾನ ನಲಿಯುತ್ತೆ. ಇಡೀ ವಿಶ್ವದಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಯಿತು. ಈ ಧರ್ಮ ಪ್ರಚಾರದ ಕಾರ್ಯದಲ್ಲಿ ಹಲವಾರು ಸಂಸ್ಥೆಗಳು ಕೆಲಸ ಮಾಡಿವೆ. ಅದರಲ್ಲಿ ಇಸ್ಕಾನ್ ಕೂಡ ಒಂದು ಪ್ರಮುಖವಾದಂಥ ಸಂಸ್ಥೆ. International Society for Krishna Consciousness, ಈ ಒಂದು ಸೊಸೈಟಿ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಅರವತ್ತಾರರಲ್ಲಿ ಪಾಶ್ಚಿಮಾತ್ಯ ದೇಶಗಳಲ್ಲಿ ಧರ್ಮ ಪ್ರಚಾರವನ್ನು ಪ್ರಾರಂಭ ಮಾಡಿತು. ಅದರ ಪ್ರಮುಖರಾಗಿದ್ದ ಶ್ರೀ ಪ್ರಭುಪಾದರು ಎಂತಹ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಎದುರಿಸಿ ಧರ್ಮ ಪ್ರಚಾರವನ್ನು ಪ್ರಾರಂಭಿಸಿದರು. ಇವತ್ತು ವಿಶ್ವವ್ಯಾಪಿ ಅದು ಬೆಳೆದಿದೆ. ದಾಸರ ಪದಗಳಲ್ಲಿ ಕೂಡ ಕೃಷ್ಣನ ಗುಣಗಾನವನ್ನು ಮಾಡಲಾಗುತ್ತೆ. ಅವನ ಬಾಲ್ಯದ ಲೀಲೆಗಳನ್ನು ಸೊಗಸಾಗಿ ಹೇಳಲಾಗುತ್ತೆ.
ಈ ಚರಾಚರದೊಳಗೆ ಅಜಂಡರ ಆಚೆ ಈಚೆಯಲ್ಲಿ ಕೇಚರೇಂದ್ರನ ಸುತನ ರಥದ ಅಚ್ಚಪೀಠದಲ್ಲಿ, ಕೇಚರೇಂದ್ರನ ಸುತನ ರಥದ ಅಚ್ಚಪೀಠದಲ್ಲಿ ನಾಚದೆ ಮಾಧವ ಕೇಶವ ಎಂಬ ವಾಚಕಂಗಳಲ್ಲಿ, ನಾಚದೆ ಮಾಧವ ಕೇಶವ ಎಂಬ ವಾಚಕಂಗಳಲ್ಲಿ ಮಿಂಚುಕೊಂಡಿರು ಪುರಂದರ ವಿಠಲನ ಲೋಚಲಾಗ್ರದಲ್ಲಿ, ಬೆಳ್ಳಂಗೋವಿಯ ಚಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ, ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂಬು ಬಲ್ಲ ಜಾಣರೆ ಪಿಳ್ಳಂಗೋವಿಯ ಚಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ಎಲ್ಲಿ ನೋಡಿದಿರಿ.
ಈ ಒಂದು ಗೀತೆಯನ್ನು ಎಂಬತ್ತರ ದಶಕದ ಪ್ರಾರಂಭದಲ್ಲಿ ವಿದ್ಯಾಭೂಷಣ್ರವರು ಬಹಳ ಸೊಗಸಾಗಿ ಹಾಡಿದರು. ಈ ಒಂದು ಗೀತೆ ಆಗ್ಲಿಂದಲೂ ಕೂಡ ಭಕ್ತರಿಗೆ ಪ್ರಿಯವಾಗಿದೆ.
ಆ ತೂಗುವೆ ರಂಗನ ತೂಗುವೆ ಕೃಷ್ಣನ ತೂಗಿ ಜೋ ಜೋ ಹಾಡುವೆ. ತೂಗುವೆ ರಂಗನ ತೂಗುವೆ ಕೃಷ್ಣನ ತೂಗಿ ಜೋ ಜೋ ಹಾಡುವೆ. ತೂಗಿ ಜೋ ಜೋ ಹಾಡುವೆ. ಮೇಲು ಕೋಟೆಯ ಸ್ವಾಮಿ ಚೆಲುವರಾಯನ, ಬೇಲೂರ ಶ್ರೀ ಚನ್ನ ಕೇಶವನ, ಉಡುಪಿಯಲ್ಲಿ ವಾಸಿಸುವ ಶ್ರೀಕೃಷ್ಣನ, ಶ್ರೀರಂಗಪಟ್ಟಣದಿ ಮಲಗಿದವನ, ತೂಗುವೆ ರಂಗನ ತೂಗುವೆ ಕೃಷ್ಣನ ತೂಗಿ ಜೋ ಜೋ ಹಾಡುವೆ. ತೂಗಿ ಜೋ ಜೋ ಹಾಡುವೆ. ಆಲದೆಲೆಯ ಮೇಲೆ ಮಲಗಿದವನ, ಹತ್ತಾವತಾರದ ಪರಮಾತ್ಮನ, ಮತ್ತೆ ನಮಗಾಗಿಳೆಗೆ ಬಂದವನ, ಜಗವನ್ನೇ ತೂಗುವ ಜಗದೀಶನ, ತೂಗುವೆ ರಂಗನ ತೂಗುವೆ ಕೃಷ್ಣನ ತೂಗಿ ಜೋ ಜೋ ಹಾಡುವೆ. ತೂಗಿ ಜೋ ಜೋ ಹಾಡುವೆ.
ಬಂಧುಗಳೇ, ಇದುವರೆಗೂ ಸಿನಿಭಾವ ಜಗತ್ತು ಇದರಲ್ಲಿ ಶ್ರೀಕೃಷ್ಣನ ಗೀತೆಯನ್ನು ಇದುವರೆಗೂ ಕೇಳಿದೆವು. ನಾಳೆ ಮತ್ತೊಂದು ಗೀತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.